ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ ರೈತ ಉತ್ಪಾದಕ ಸಂಸ್ಥೆಯು ಕೃಷಿ ಉತ್ಪನ್ನಗಳ ಉತ್ಪಾದನೆ, ಸಂಸ್ಕರಣೆ, ಸಂಗ್ರಹಣೆ, ಮಾರುಕಟ್ಟೆ ಮತ್ತು ಮಾರಾಟದಲ್ಲಿ ರೈತರಿಗೆ ಸಹಾಯ ಮಾಡುತ್ತಿದೆ. ಈ ಸಂಸ್ಥೆಯು ಸಣ್ಣ ಮತ್ತು ಅತಿಸಣ್ಣ ರೈತರಿಗೆ ತಾಂತ್ರಿಕತೆ, ಸಾಲ, ಮಾರುಕಟ್ಟೆ ಮತ್ತು ಕೃಷಿಗೆ ಸಂಬಂಧಿಸಿದ ಮಾಹಿತಿಯನ್ನು ಒದಗಿಸುವ ಮೂಲಕ ಅವರ ಆದಾಯವನ್ನು ಸುಧಾರಿಸಲು ಸಹಾಯ ಮಾಡುತ್ತಿದೆ. ಈ ಸಂಸ್ಥೆಯ ಕಾರ್ಯಚಟುವಟಿಕೆಗಳ ಬಗ್ಗೆ ಕ್ಷೇತ್ರ ತಜ್ಞರಾದ ವೆಂಕಟಶಿವರೆಡ್ಡಿ ಜೆಎಸ್ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ನಮಸ್ಕಾರ ರೈತ ಬಾಂಧವರೇ, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತೋಟಗಾರಿಕಾ ರೈತರ ಉತ್ಪಾದನಾ ಸಂಸ್ಥೆಯಲ್ಲಿ ನಾವಿದ್ದೇವೆ. ನಮ್ಮೊಟ್ಟಿಗಿದ್ದಾರೆ ಸಂಸ್ಥೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ವೆಂಕಟ ಶಿವಾರೆಡ್ಡಿಯವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ಕಾರ ವೆಂಕಟ ಶಿವಾರೆಡ್ಡಿಯವರೇ, ಏನು ಕಾರ್ಯಚಟುವಟಿಕೆಗಳು ಈ ಒಂದು ಸಂಸ್ಥೆಯಲ್ಲಿ ನಡೀತಾ ಇದ್ದಾವೆ ಅಂತೀರಿ?
ಸರ್ ನಮಸ್ಕಾರ ಸರ್.
ಪ್ರಾರಂಭದಲ್ಲಿ ಒಂದು ಕಿರುಪರಿಚಯವನ್ನು ನಮ್ಮ ಸ್ನೇಹಿತರಿಗೆ ಮಾಡಿಕೊಡಿ.
ಹಾಂ ಸರ್. ಸೊ ನಮ್ಮ ಈ ಸಂಸ್ಥೆಯು ಮುಖ್ಯವಾಗಿ ತೋಟಗಾರಿಕಾ ರೈತರ ಜೊತೆ ಹೆಚ್ಚು ಒಡನಾಟ ಬೆಳೆಸ್ಕೊಂಡು ನಾವು ಅವರ ಆಗು ಹೋಗುಗಳ ಬಗ್ಗೆ, ಅವರಂತ ಬೆಳೆದಂಥ ಉತ್ಪನ್ನಗಳಿಗೆ ನಾವು ಅದರ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಬೆಳೆದಂಥ ಉತ್ಪನ್ನಗಳನ್ನು
ಆ ರೈತರಿಗೆ ನಮ್ಮ ಮೊದಲ ಆದ್ಯತೆ ಇರುತ್ತೆ.
ಹ್ಞೂ
ಸೊ ನಮ್ಮ ಈ ಕಂಪನಿ ಏನು ಮಾಡುತ್ತಪ್ಪ ಅಂತ ಹೇಳಿದ್ರೆ, ಹೆಚ್ಚಾಗಿ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರುವಂತಹದ್ದು ಮಾವು ಮೇಲೆ.
ಹ್ಞೂ
ಸೊ ನಾವು ಮಾವು ಬೆಳೆಗಾರರಿಗೆ ಏನೇನು ಸಾಮಗ್ರಿಗಳು ಬೇಕು ಅವನ್ನೆಲ್ಲ ಸಹ ನಾವು ಮಾರುಕಟ್ಟೆ ದರಗಿಂತ ಕಡಿಮೆ ದರಕ್ಕೆ ಅವ್ರಿಗೆ ನಾವು ತಲುಪಿಸ್ಕೊಡ್ತೀವಿ.
ಹ್ಞೂ
ಮತ್ತು ಅವರು ಬೆಳೆದಂತಹ ತೋಟಗಾರಿಕೆ ಬೆಳೆಯಾದ ಮುಖ್ಯವಾಗಿ ನಮ್ಮ ಸಂಸ್ಥೆ ವರ್ಕ್ ಮಾಡ್ತಾ ಇರೋದು ಮಾವು ಮೇಲೆ. ಸೊ ಮಾವನ್ನು ನಾವು ನೇರವಾಗಿ ಗ್ರಾಹಕರಿಂದ ತಗೊಂಡು ನಾವು ನೇರವಾಗಿ ಬೇರೆ ಬೇರೆ ಕಂಪನಿಗಳಿಗೆ, ಪಲ್ಪ್ ಮಾಡುವಂಥ ಕಂಪನಿಗಳಿಗಾಗಲಿ, ಕ್ಯೂಬ್ ರೈತರಿಂದ ತೆಗೆದುಕೊಂಡು ಕ್ಯೂಬ್ಸ್ ಮಾಡುವಂಥ ಕಂಪನಿಗಳಿಗಾಗಿ ನಮ್ಮ ಕಂಪನಿ ಮುಖಾಂತರ ನಾವು ಅವ್ರಿಗೆ ಮಾರಾಟ ಮಾಡ್ತೀವಿ.
ಹ್ಞೂ ರೈತರಿಂದ ತೆಗೆದುಕೊಂಡು ಹ್ಞೂ
ಮತ್ತು ಹೊರಗಡೆಯಿಂದ ತಗೊಳ್ಕೊಳ್ಳುವಂಥ ಕಮಿಷನ್ಗಿಂತ ತುಂಬ ಕಡಿಮೆ ಕಮಿಷನ್ನು, ಸರ್ಕಾರ ನಿರ್ಧರಿಸಿರುವಂತಹ ಕೆಲವು ಕಮಿಷನ್ಗಳು ಮಾತ್ರ ನಾವು ತಗೊಂಡು ಹೆಚ್ಚಿಗೇನು ತಗೊಳ್ತೀರಾ ರೈತರಿಗೆ ಆ ಲಾಭವನ್ನು ಸಹ ತಲುಪಿಸುವಂಥ ತುಂಬ ಮುಖ್ಯವಾದ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಇದೊಂದರೆ ಮಾಡಿದ್ರೆ ಸಾಕಾಗ್ದಪ್ಪ ಅಂತ ನಮ್ಮ ಅಧ್ಯಕ್ಷರಾದಂತಹ ಶ್ರೀನಿವಾಸ ಗೌಡ್ರವರು ಅದನ್ನು ಅರಿತು ಅವರು ಇದರ ಬಾ ರೂವಾರಿಯವರು ಅದನ್ನು ಅರಿತು ಅವ್ರು ಏನು ಮಾಡ್ತಿದ್ರಪ್ಪ ಅಂತ ಹೇಳಿದ್ರೆ, ಮಾವು ಒಂದೇ ಮಾಡಿದ್ರೆ ಸಾಕಾಗಲ್ಲ, ಮಾವು ಜೊತೆಗೆ ಹಲವಾರು ರೈತರು ಉಪಬೆಳೆಗಳನ್ನು ಬೆಳೀತಾ ಇರ್ತಾರೆ, ಅದನ್ನಕ್ಕೂ ಸಹ ಯಾವುದೇ ರೀತಿಯಂಥ ಮಾರುಕಟ್ಟೆಯಲ್ಲಿ ನಾವು ಅದಕ್ಕೂ ಸಹ ಒಂದು ಸ್ಥಾನಮಾನ ಒದಗಿಸಬೇಕು, ನಮ್ಮ ರೈತರಿಗೆ ಉಪಯೋಗ ಮಾಡಿಕೊಡ್ಬೇಕು ಅಂತ ಹೇಳಿ ಇಷ್ಟೊಂದು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಆ ರೈತರಿಂದ ಬಂದಿರುವಂತಹ ತರಕಾರಿ ಬೆಳೆಗಳಾಗಲಿ ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ತಯಾರಿಸಿ ನೇರವಾಗಿ ಗ್ರಾಹಕರಿಗೆ ತಲುಪಿಸುವಂತಹ ಕೆಲಸವನ್ನು ನಮ್ಮ ಅಧ್ಯಕ್ಷರ ಶ್ರೀನಿವಾಸ ಗೌಡರ ಮುಖಾಂತರ ನಾವು ಮಾಡ್ತಾ ಇದ್ದೀವಿ.
ಹ್ಞೂ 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 ಒಂದು ಈಗ ಈ ಮಧ್ಯದಲ್ಲಿ ಒಂದು ಪ್ರಶ್ನೆ ಕೇಳೋದಾದರೆ, ಈಗ ಸಾಮಾನ್ಯವಾಗಿ ರೈತ ತಾನೇ ಬೆಳೆದಂತಹ ಉತ್ಪನ್ನವನ್ನು ಅವನೇ ನೇರವಾಗಿ ಮಾರಾಟ ಮಾಡತಕ್ಕಂಥದ್ದಕ್ಕೂ ಅಥವಾ ನೀವು ಖರೀದಿ ಮಾಡಿ ಗ್ರಾಹಕರಿಗೆ ಮಾರಾಟ ಮಾಡೋದಕ್ಕೆ ಏನು ವ್ಯತ್ಯಾಸ ಕಾಣ್ಬೋದು, ಏನು ಅನುಕೂಲತೆ ರೈತನಿಗೆ ಸಿಗುತ್ತೆ ಅಂತೀರಿ?
ರೈತರು ಒಂದು ಕೆ ಜಿ, ಎರಡು ಕೆ ಜಿ, ಹತ್ತು ಕೆ ಜಿ ಬೆಳೆದ್ರೆ ನಾವು ಡೈರೆಕ್ಟಾಗಿ ಹೋಗ್ಬಿಟ್ಟು ರೋಡ್ ಮೇಲೆ ರೋಡ್ ಪಕ್ಕದಲ್ಲಿ ಇಟ್ಕೊಂಡು ಮಾರ್ಬೋದು.
ಹ್ಞೂ
ಅಥವಾ ಏನಾದರೂ ಪರಿಚಯಿಸೋರಿಗೆ ನಾನು ಬೆಳೀತಾ ಇದ್ದೀನಿ ಅಂತ ಹೇಳಿ ಒಂದು ಹತ್ತು ರೂಪಾಯಿ ಕಮ್ಮಿಗೆ ಹೆಚ್ಚು ಮಾರ್ಬೋದು. ರೈತರು ಬೆಳೀತಾ ಇರುವಂತಹದ್ದು ಟನ್ಗಳ ಲೆಕ್ಕದಲ್ಲಿ.
ಹ್ಞೂ
ಸೊ ಟನ್ಗಳ ಲೆಕ್ಕದಲ್ಲಿ ಹೋದರೆ ಅವ್ರು ಏನು ಮಾಡಬೇಕು, ಎ ಪಿ ಎಮ್ ಸಿಗೆ ಹೋಗಬೇಕು, ಟ್ರೇಡರ್ಸ್ ಹತ್ರನೇ ಹೋಗಬೇಕು.
ಹ್ಞೂ ಹ್ಞೂ
ಟ್ರೇಡರ್ಸಲ್ಲಿ ಸಾಮಾನ್ಯವಾಗಿ ಕಮಿಷನ್ ಜಾಸ್ತಿ ಇರುತ್ತೆ, ಅಲ್ಲಿ ಖರ್ಚು ಜಾಸ್ತಿ ಇರುತ್ತೆ, ಕಾರಣಾಂತರಗಳಿಂದ ಕಮಿಷನ್ ಜಾಸ್ತಿ ಇರುತ್ತೆ.
ಹ್ಞೂ
ಬಟ್ ಅದೇ ರೀತಿ ನಮ್ಮ ಸಂಸ್ಥೆಗೆ ಬಂದರೆ ನಮ್ಮಲ್ಲಿ ಖರ್ಚುಗಳು ಅವೆಲ್ಲ ಜಾಸ್ತಿ ಕಡಿಮೆ. ಹಾಗಾಗಿ ನಾವು ಆ ರೀತಿಯಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಹ್ಞೂ
ನೇರವಾಗಿ ಮಾರ್ಕೆಟ್ ಮಾಡೋಕ್ಕಾಗೋದಿಲ್ಲ. ಐದು ಟನ್ನು ಹತ್ತು ಟನ್ ಬೆಳೀತಾರೆ, ಕೆಲವರು ನೂರು ಟನ್ನು ನೂರೈವತ್ತು ಟನ್ ಬೆಳೀತಾರೆ, ಹತ್ತರಿಂದ ಇಪ್ಪತ್ತು ಎಕರೆ ಮಾವು ಇರುವಂತಹವರು.
ಹ್ಞೂ
ಅವು ನೇರವಾಗಿ ಗ್ರಾಹಕರಿಗೆ ತಲುಪ್ಸೋಕ್ಕಾಗಲ್ಲ ನೂರು ಟನ್ನು.
ಹ್ಞೂ ಹ್ಞೂ
ನಮ್ಮ ಕಂಪನಿ ಮುಖಾಂತರ ಆದರೆ ಕಂಪನಿ ಟು ಕಂಪನಿ ಕನೆಕ್ಷನ್ ಚೆನ್ನಾಗಿರುತ್ತೆ ಸಂಬಂಧಗಳು, ಮತ್ತು ಕಂಪನಿಯಿಂದ ಕಂಪನಿಗೆ ಕ್ವಾಂಟಿಟಿ ಜಾಸ್ತಿ ನಾವು ಕೊಡುಕೊಳ್ಳುವಂಥ ಕೆಲಸಗಳನ್ನು ಮಾಡಬಹುದು.
ಹ್ಞೂ ಹ್ಞೂ
ಸೊ ಆ ರೀತಿಯಾಗಿ ನಮ್ಮ ರೈತರ ಹತ್ರ ನಾವು ತಗೊಂಡು ನಾವು ಆ ರೀತಿ ನಮ್ಮ ತೋಟಗಾರಿಕೆ ರೈತರಿಗೆ ಸಹಾಯ ಮಾಡ್ತಾ ಇದ್ದೀವಿ.
ಹ್ಞೂ ಈಗ ಹೂ ಬಿಡತಕ್ಕಂಥದ್ದು ನೀವು ಹೇಳಿದ್ರಿ, ಮಾವು ಅಂತಂದ್ರಿ, ಮುಖ್ಯವಾಗಿ ಬಹಳ ವಿಸ್ತಾರವಾಗಿ ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹೌದು,
ಅದನ್ನ ತಗೊಂಡ್ರೆ ಹೂವು ಬಿಡ್ತಕ್ಕಂಥ ಅಥವಾ ಪೀಚು ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಹತ್ರ ನೀವು ಒಪ್ಪಂದ ಮಾಡ್ಕೊಂಡಿರ್ತೀರಾ ಅಥವಾ ಕಾಯಿ ಕುಯ್ಲು ಆದಂಥ ನಂತರದಲ್ಲಿ ನೀವು ಅವ್ರ ಹತ್ರ ಖರೀದಿ ಮಾಡ್ತೀರಾ?
ನಾವು ಇದರಲ್ಲಿ ಎರಡು ರೀತಿಯೂ ಸಹ ಮಾಡ್ತೀವಿ. ಮೊದಲನೇದಾಗಿ ಏನಪ್ಪ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಜೊತೆ ಒಡನಾಟ ಯಾವ ರೈತರು ಚೆನ್ನಾಗಿ ಇಟ್ಕೊಂಡಿದ್ದಾರೋ ಅವ್ರಿಗೂ ನಮಗೂ ಸ್ವಲ್ಪ ಸಂಬಂಧಗಳು ಚೆನ್ನಾಗಿರುವಂಥ ರೈತರಲ್ಲಿ ನಾವು ಮೊದಲೇ ಆ ತೋಟಗಳಲ್ಲಿ ಹೂವನ್ನು ಬಿಟ್ಟರೆ ಏನೂ ಬಿಟ್ಟಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂತಹ ಟೈಮಲ್ಲಿ ಅವ್ರಿಗೂ ಏನೇನು ಸವಲತ್ತುಗಳು ಬೇಕೋ, ಉಳುಮೆ ಮಾಡೋದ್ರಿಂದ ಆಗಲಿ, ಅದು ಗೊಬ್ಬರ ಹಾಕೋದ್ರಿಂದ ಆಗಲಿ, ಅದು ಔಷಧಿಗಳು ಸಿಂಪರಣೆ ಮಾಡೋದ್ರಿಂದ ಆಗಲಿ, ಆ ಫಸಲನ್ನು ಅದನ್ನ ಕಾವಲು ಕಾಯೋದಾಗ್ಲಿ, ಅದನ್ನ ಕಟಾವು ಮಾಡೋದಾಗ್ಲಿ, ಅದನ್ನ ಗ್ರೇಡಿಂಗ್ ಮಾಡೋದಾಗ್ಲಿ, ಅದನ್ನ ಮಾರಾಟ ಮಾಡೋದಾಗ್ಲಿ, ಎಲ್ಲವನ್ನೂ ಸಹ ನಮ್ಮ ಕಂಪನಿ ಜವಾಬ್ದಾರಿ ತಗೋಬಿಡುತ್ತೆ.
ಹ್ಞೂ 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 ಹ್ಞೂ
ಉದಾಹರಣೆಗೆ ರೈತರು ಎ ಅನ್ನೋರ ಹತ್ರ ನಾವು ಅಗ್ರಿಮೆಂಟ್ ಮಾಡ್ಕೊಂಡ್ಬಿಡ್ತೀವಿ, ಈ ವರ್ಷದ ಫಸಲಿಗೆ ಒಪ್ಪಂದ ಮಾಡ್ಕೊತೀವಿ, ಕಾಂಟ್ರಾಕ್ಟ್ ಫಾರ್ಮಿಂಗ್ ತರ, ಒಪ್ಪಂದ ಕೃಷಿ ತರ ಮಾಡಿರ್ತೀವಿ.
ಒಪ್ಪಂದ
ಸೊ ಆ ರೀತಿಯಾದಂಥ ರೈತ ಸಮಯದಲ್ಲಿ ಅದಕ್ಕೆ ಎಷ್ಟು ಮತ್ತು ಕೊನೆಗೆ ಎಷ್ಟು ಖರ್ಚಾಗಿರುತ್ತೆ ಎಲ್ಲ ಕೊಡ್ತೀವಿ. ನಾವು ತೋಟದಿಂದ ಬಂದಿರುವಂತಹ ಫಸಲನ್ನ ಮಾರಾಟ ಮಾಡಿದ್ಮೇಲೆ ಬಂದಿರುವುದನ್ನು ಕೊಡ್ತೀವಿ. ನಮ್ಮ ಸಂಸ್ಥೆ ಎಷ್ಟು ಖರ್ಚು ಮಾಡಿದೆ, ಬಂದಿರೋದು ಆದಾಯ ರೆವಿನ್ಯೂ ಎಷ್ಟು ಬಂದಿದ್ದು ನೋಡ್ತೀವಿ, ಅದನ್ನ ಮೈನಸ್ ಮಾಡ್ತೀವಿ. ಅದರಲ್ಲಿ ನಮ್ಮ ಕಂಪನಿಗೆ ಸ್ವಲ್ಪ ನಿರ್ಧಾರಿತವಾಗಿ ಮೊದಲನೇ ಅಗ್ರಿಮೆಂಟ್ ಮುಂಚೆ ಏನ್ ನಿರ್ಧಾರ ಮಾಡಿರ್ತೀವಿ ಅದನ್ನ ಕಮಿಷನ್ ತಗೊಂತೀವಿ.
ಬೆಲೆನೂ ಬೆಲೆನೂ ನಿಗದಿ ಆಗಿರುತ್ತೆ,
ಬೆಲೆನೂ ಅವಾಗ ನಿಗದಿ ಆಗಿರಲ್ಲ. ಮಾರುಕಟ್ಟೆ ಮೇಲೆ, ಮಾರುಕಟ್ಟೆ ಬೆಲೆ ಮುಖಾಂತರ ಹೋದ್ರೆ ಕಂಪನಿಗೂ ಲಾಭ, ರೈತನಿಗೂ ಲಾಭ. ಮಾರುಕಟ್ಟೆ ನಿರ್ಧಾರಿತ ಬೆಲೆಗಳಲ್ಲಿ ಹೋದ್ರೆ.
ಈಗ ಸಾಮಾನ್ಯವಾಗಿ ಒಬ್ಬ ರೈತ ಹತ್ತು ಎಕರೆ ಬೆಳೆದಿರ್ತಾನೆ, ಈ ವರ್ಷ ಹೆಚ್ಚಿನದಾಗಿ ಇಳುವರಿ ಬಂದ್ಬಿಡುತ್ತೆ, ಮಾರುಕಟ್ಟೆಯಲ್ಲಿ ಅಷ್ಟೊಂದು ಬೇಡಿಕೆ ಇರಲ್ಲ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತೀರಿ?
ಅಂತಹ ಸಂದರ್ಭದಲ್ಲಿ ನಾವೇನಪ್ಪ ಮಾಡ್ತೀವಿ ಅಂತ ಹೇಳಿದ್ರೆ, ಈ ವಹಿವಾಟಲ್ಲಿ ಇರಬೇಕಾದ್ರೆ ನಾವು ಮೊದಲೇ ಕೆಲವು ಕಂಪನಿಗಳ ಜೊತೆ ಸಂಬಂಧ ಚೆನ್ನಾಗಿರ್ಬೇಕು. ಇವಾಗ ನೂರು ಸಪ್ಲೈಯರ್ ಇದಾರೆ ಅಂತ ಹೇಳಿದ್ರೆ ಅವ್ನು ನಮ್ಮ ಸಂಬಂಧ ಚೆನ್ನಾಗಿದ್ರೆ ಫಸ್ಟ್ ನಮ್ಮ ಹತ್ರ ಬರ್ತಾನೆ. ನಮ್ಮ ಶ್ರೀನಿವಾಸ ಗೌಡ್ರು ಮಾಡ್ತಾ ಇರೋದು ಅದು. ಅವರು ಇವಾಗ ಪಲ್ಪ್ ಕಂಪನಿಗಳ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡಿರೋದ್ರಿಂದ ನಮ್ಮ ರೈತರಿಗೆ ಮೊದಲನಾಗಿ ಆದ್ಯತೆ ಸಿಗ್ತಾ ಇದೆ. ನಾವು ಅವರ ಹತ್ರ ಚೆನ್ನಾಗಿ ಸಂಬಂಧ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಮಾತಾಡಿ, ನಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ, ನಮ್ದ್ರಲ್ಲಿ ಬ್ರಿಕ್ಸ್ ಚೆನ್ನಾಗಿದೆ, ಮಾವು ಅಂತ ಹೇಳಿದ್ರೆ ನಮ್ಗೆ ಸ್ವೀಟ್ನೆಸ್ ಗೊತ್ತಾಗ್ಬೇಕು. ಅಂದ್ರೆ ಬ್ರಿಕ್ಸ್ ನಮ್ದ್ರಲ್ಲ ಬ್ರಿಕ್ಸ್ ಚೆನ್ನಾಗಿದೆ ಅಂತ ಹೇಳಿ ನಾವು ಕಂಪನಿಯವ್ರಿಗೆ ಕನ್ವಿನ್ಸ್ ಮಾಡ್ತೀವಿ, ನಮ್ಮ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿ. ಸೊ ಮೊದಲ ಆದ್ಯತೆ ನಮಗೆ ಬರುತ್ತೆ. ಸೊ ಹೀಗಾಗಿ ನಾವು ಮಾತಾಡೋ ರೀತಿ ಚೆನ್ನಾಗಿದೆ ಮತ್ತು ನಮ್ಮ ಅಷ್ಟು ತುಂಬಾ ಉತ್ಕೃಷ್ಟವಾದ ಉತ್ಪನ್ನಗಳನ್ನ ನಾವು ಬೆಳಿತೀವಿ. ಬೆಳೆದಾಗ ಕಂಪನಿಯವ್ರಿಗೆ ಏನ್ ಬೇಕು? ಉತ್ಕೃಷ್ಟವಾದ ಉತ್ಪನ್ನನೇ ಬೇಕು. ಅವನಿಗೆ ಮಾರ್ಕೆಟಲ್ಲಿ ಹೋದ್ರೆ ಎಲ್ಲಾ ರೀತಿಯಾದ ಪದಾರ್ಥಗಳು ಇರ್ತವೆ. ನಾವು ಕಂಪನಿಗೆ ಬೇಕಾದ ಪದಾರ್ಥವನ್ನ ಆರಿಸಿ ಅದರಲ್ಲಿ ಬ್ರಿಕ್ಸ್ ಚೆನ್ನಾಗಿದೆ ಅಂತ ನೋಡಿ ನಾವು ಆ ತರ ಕಂಪನಿಗಳು ಕಳಿಸ್ತಾ ಇರೋದ್ರಿಂದ ಅವ್ನು ನೇರವಾಗಿ ನಮ್ಮ ಕಂಪನಿ ಜೊತೆನೆ ಬರ್ತಾ ಇದ್ದಾನೆ.
ಈಗ ರೈತರ ಹಿತದೃಷ್ಟಿಯಿಂದ ಕೇಳೋದಾದ್ರೆ ಸಾಮಾನ್ಯವಾಗಿ ರೈತರು ಗುಣಮಟ್ಟನ ಕಾಪಾಡೋದು ಬಹಳ ಸ್ವಲ್ಪ ಕಷ್ಟ ಆಗ್ತದೆ. ಒಂದ್ ಎಕರೆ ಎರಡು ಎಕರೆ ಅಂದ್ರೆ ಗುಣಮಟ್ಟನ ಕಾಪಾಡ್ಬೋದು. ಹತ್ತು ಎಕರೆ ಇಪ್ಪತ್ತು ಎಕರೆ ಮಾವನ್ನ ಬೆಳೆದಂತಹ ರೈತ ಬಂದವರು ಗುಣಮಟ್ಟನ ಕಾಪಾಡೋಕ್ಕಾಗಲ್ಲ. ಅವರು ಎಲ್ಲವನ್ನೂ ಒಂದ್ಸರಿ ಕುಯ್ಲಿಕ್ಕೆ ತಂದಾಗ ಆ ಗುಣಮಟ್ಟ ಕಾಪಾಡ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ವಿಂಗಡಣೆ ಏನಾದರೂ ಮಾಡ್ತೀರಾ? ಅದು
ಇಲ್ಲಿ ಅದಕ್ಕೆ ಸರ್ ನಾವು ಹೇಳಿದ್ದು ಒಪ್ಪಂದ ಕೃಷಿ ಮಾಡ್ಕೊಂಡಾಗ ನಾವು ಅಗ್ರಿಮೆಂಟ್ ಅಲ್ಲಿ ಮಾತ್ರ ಇರೋದಿಲ್ಲ ಇದು. ನಾವು ಪ್ರತಿ ಸತಿ ಹೋದಾಗೆಲ್ಲ ತೋಟನ ವೀಕ್ಷಣೆ ಮಾಡ್ತೀವಿ. ಇದರಲ್ಲಿ ಹುಳ ಇದೆಯಾ, ಇದರಲ್ಲಿ ರೋಗ ಬಂದಿದ್ಯಾ, ಇದರಲ್ಲಿ ನೀರು ಕೊಡ್ತಾ ಇದ್ದಾರಾ, ಕಾಯಿ ಚೆನ್ನಾಗಿ ಸೈಜ್ ಬರ್ತಾ ಇದೆಯಾ. ನಾವು ಈ ಸತಿ ಕಾಯಿಗಳಿಗೆಲ್ಲ ಫ್ರೂಟ್ ಕವರ್ಸ್ ಹಾಕಿದ್ವಿ, ಅಂದ್ರೆ ಗುಣಮಟ್ಟ ಚೆನ್ನಾಗಿ ಬರಲಿ, ನಾವು ಖಾತ್ರಿ ಪಡಿಸಿದಷ್ಟು ಗುಣಮಟ್ಟ ನಮಗೆ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಗುಣಮಟ್ಟ ಹಾಳಾಗೋದು ಕಡಿಮೆ. ನಾವು ಯಾವಾಗ ಪ್ರತಿದಿನ ಅಥವಾ ಪ್ರತಿ ತಿಂಗಳು ನಾವು ರೈತರ ತೋಟಕ್ಕೆ ಹೋಗ್ತಾ ಇರ್ಬೇಕಾದ್ರೆ ನಾವು ಯಾರ ಜೊತೆ ರೈತರ ನಂಟು ಇಟ್ಕೊಂಡಿದೀವೋ ಆ ರೈತರ ಜೊತೆ ಸಂಬಂಧ ಇರ್ಬೇಕಾದ್ರೆ ನಾವು ಗುಣಮಟ್ಟನ ಕಾಯ್ದುಕೊಳ್ಳೋದು ದೊಡ್ಡ ಸಮಸ್ಯೆ ಏನಲ್ಲ. ಯಾಕಂದ್ರೆ ಎಲ್ಲಾ ಸಮಸ್ಯೆಗಳು ಪರಿಷ್ಕಾರ ಇದೆ.
ರೈ ಆ ಕೃಷಿಯಲ್ಲಿ ಏನಂತ ಹೇಳಿದ್ರೆ, ಕೃಷಿ ಜೊತೆ ಯಾವಾಗಲೂ ನೇರವಾಗಿ ನಂಟಿಟ್ಕೊಂಡಿರ್ಬೇಕಷ್ಟೇ. ನಾವು ಒಂದು ತಿಂಗಳಿಗೆ ಒಂದ್ಸತಿ, ಎರಡು ತಿಂಗಳಿಗೆ ಒಂದ್ಸತಿ ತೋಟಗಳಿಗೆ ವಿಸಿಟ್ ಮಾಡ್ತಾ ಇದ್ರೆ ಅದು ನಮ್ಮನ್ನು ಮರ್ತೋಗುತ್ತೆ ತೋಟ. ನಾವು ಪ್ರತಿದಿನ ಹೋಗ್ತಾ ಇದ್ರೆ ಅದು ನಮ್ಮ ತೋಟನ ವಿಸಿಟ್ ಮಾಡ್ದವನಪ್ಪ, ನನ್ನೇನು ನೋಡ್ಕೊಂತಾನಪ್ಪ ಅಂದ್ರೆ ಗುಣಮಟ್ಟ ಕಾಯ್ದುಕೊಂತಾ ಇದೀವಿ ನಾವು. ಆ ರೀತಿಯಾದಂತಹ ಮಾನಿಟರಿಂಗ್ ಸಿಸ್ಟಮ್ ಇದೆ ನಮ್ಮ ಎಫ್ ಪಿ ಒದಲ್ಲಿ. ಹಾಗಾಗಿ ನಮ್ಮ ಹತ್ರ ಕ್ವಾಲಿಟಿ ಗುಣಮಟ್ಟ ಚೆನ್ನಾಗಿರುತ್ತೆ, ಅದರಲ್ಲಿ ಸಮಸ್ಯೆ ಏನು ಬರೋದಿಲ್ಲ. ನಾವು ಅಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ.
ಹಾಗೆ ವೆಂಕಟಶಿವರೆಡ್ಡಿ, ಸಾಮಾನ್ಯವಾಗಿ ಕೆಲವು ರೈತರು ಸಾವಯವ ಕೃಷಿಯನ್ನು ಮಾಡ್ತಾರೆ.
ಹೌದು.
ಸಾವಯವ ಉತ್ಪನ್ನಗಳೇನಾದರೂ ತಂದಾಗ ಮಾವಾಗ್ಬೋದು, ತರಕಾರಿ ಆಗ್ಬೋದು ಅಥವಾ ಹಣ್ಣುಗಳಾಗ್ಬೋದು, ಅದಕ್ಕೇನಾದರೂ ಪ್ರತ್ಯೇಕವಾದಂತಹ ಬೆಲೆಯನ್ನು ನಿಗದಿ ಮಾಡ್ತೀರಾ?
ಅದನ್ನ ನಾವು ಸದ್ಯಕ್ಕಂತೂ ನಮ್ಮ ಸಂಸ್ಥೆಯಿಂದ ಮಾಡಕ್ ಆಗ್ತಾ ಇಲ್ಲ. ಮೂರು ಅದನ್ನ ನಾವು ಏನ ಮಾಡ್ತಾ ಇದೀವಪ್ಪ ಅಂತ ಹೇಳಿದ್ರೆ, ನಾವು ಬೆಂಗಳೂರಲ್ಲಿ ಇರುವಂತಹ ನಮ್ಮ ಹತ್ರ ಒಂದು ಅದೊಂದು ಬಕಾಸುರ ನಗರ ಅಂತ ಏನೇ ಕೊಟ್ಟರು ತಿಂತಾ ಇರುತ್ತದೆ. ಆ ರೀತಿ ಕಸ್ಟಮರ್ಸ್ಗೆ ಅವ್ರಿಗೆ ಒಳ್ಳೆ ರೀತಿಯಾದಂತಹ ಹಣ್ಣು ಹಂಪಲುಗಳು ಕೊಡ್ಬೇಕಂತ ಹೇಳಿ ನಾವು ಮುಂದಿನ ವರ್ಷದಿಂದ ಕೆಲವು ರೈತರನ್ನು ಮಾತ್ರ ಆಯ್ಕೆ ಮಾಡಿಕೊಂಡು, ನೀವು ಸಾವಯವ ಅಂದ ತಕ್ಷಣ ಕೆಲವು ರೈತರು ಏನಪ್ಪ ಮಾಡ್ತಾರೆ ಅಂತ ಹೇಳಿ ಸಡನ್ ಆಗಿ ಗೊಬ್ಬರಗಳಾಕ್ಬಿಡ್ತಾರೆ, ರಾಸಾಯನಿಕ ಗೊಬ್ಬರಗಳು, ಸಡನ್ ಆಗಿ ಔಷಧಿಗಳು ಸ್ಪ್ರೇ ಮಾಡ್ಬಿಡ್ತಾರೆ. ಸ್ಪ್ರೇ ಮಾಡಿದಾಗ ಅವಾಗ ನಮಗೆ ಅದನ್ನ ಆರ್ಗ್ಯಾನಿಕ್ ನ್ಯಾಚುರಲ್ ಅನ್ನೋ ಪದಗಳು ಬೇರೆ ಬೇರೆ ಇದ್ರೂ ಸಹ ಒಂದೇ ಏನು ಔಷಧಿಗಳು ಗೊಬ್ಬರಗಳೇನು ಆಗದಿರ ಬರುವಂತ ಫಸಲು ಕೊಡಬೇಕಪ್ಪ ಅಂತ. ನೆಕ್ಸ್ಟ್ ಮುಂದಿನ ವರ್ಷದಲ್ಲಿ ನಾವು ಆ ರೀತಿಯಾದಂಥ ಯಾವುದೇ ರೀತಿಯಾದಂತಹ ರಾಸಾಯನಿಕಗಳಾಗ್ದಿರಾ, ಔಷಧಿಗಳು ಸಿಂಪಡಣೆ ಮಾಡಿದಿರಾ, ಕೇವಲ ಕೆಲವು ಸೂಕ್ಷ್ಮಾಣುಜೀವಿಗಳನ್ನು ಬಳಸಿ, ಕೆಲವು ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ, ಕೆಲವು ಇತರೆ ರೀತಿಯಾದಂತಹ ಈ ಜ್ಯೂಸಸ್ಸು ಮತ್ತೆ ಹಣ್ಣು ಹಂಪಲುಗಳನ್ನೆಲ್ಲ ಕೊಳೆತಾಕಿ ಬರುವಂತಹ ಜ ಒಂದು ಡಿಕಾಕ್ಷನ್ನ ನಾವು ಸ್ಪ್ರೇ ಮಾಡಿ ಈ ರೀತಿ ಮಾಡೋಣ ಅಂತ ಮುಂದಿನ ವರ್ಷಕ್ಕೆ ನಾವು ಈ ಯೋಜನೆಯನ್ನು ಹಮ್ಮಿಕೊಂಡಿದ್ವಿ.
ಈಗ ಸಾಮಾನ್ಯವಾಗಿ ವೆಂಕಟೇಶ್ವರ ರೆಡ್ಡಿ, ನಾವೆಲ್ಲ ಇಲ್ಲೆಲ್ಲ ಗಮನಿಸ್ತಾ ಇದ್ದೇವೆ, ಸಾಕಷ್ಟು ಥರದಲ್ಲಿ ಎಲ್ಲ ರೀತಿಯಾದಂತಹ ಧಾನ್ಯಗಳನ್ನು ಅಥವಾ ಹಣ್ಣುಗಳನ್ನು ಅಥವಾ ಎಣ್ಣೆ ಕಾಳುಗಳನ್ನು ಇವುಗಳನ್ನೆಲ್ಲನೂ ಖರೀದಿ ಮಾಡಿ ಸಂಸ್ಕರಣೆ ಮಾಡಿದ್ದೀರಿ.
ಹೌದು.
ತಾಜಾ ರೂಪದ ತರಕಾರಿ ಮತ್ತು ಹಣ್ಣುಗಳನ್ನು ಮಾರಾಟ ಮಾಡತಕ್ಕಂಥ ವ್ಯವಸ್ಥೆ ಇದೆಯಾ?
ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಹತ್ರ ಒಂದು ಹತ್ತು ಮೆಟ್ರಿಕ್ ಟನ್ ಕೆಪಾಸಿಟಿ ಆದಷ್ಟು ಕೋಲ್ಡ್ ಸ್ಟೋರೇಜ್ ಯೂನಿಟ್ ಇದೆ.
ಓಹೋ, ಸಂಗ್ರಹಣೆ
ಸಂಗ್ರಹಣೆ ಮಾಡಬಹುದು ನಾವು. ನಮಗೆ ಬೇಕಾದಲ್ಲಿ ರೈತರಿಗೆ ಏನಾದರೂ ನೇರವಾಗಿ ತರಕಾರಿಗಳ ಹಣ್ಣುಗಳನ್ನ ಫ್ರೆಶ್ ಕೊಡ್ಬೇಕಂತ ಹೇಳಿದ ಸಮಯದಲ್ಲಿ ನಾವು ಇದನ್ನ ಗ್ರೇಡಿಂಗ್ ಮಾಡಿ ಅದ್ರಲ್ಲಿ ಸ್ಟೋರ್ ಮಾಡಿ ನೇರವಾಗಿ ಫ್ರೆಶ್ ಆಗಿರೋದನ್ನ ಗ್ರಾಹಕರಿಗೆ ತಾಜಾ ರೂಪದಲ್ಲಿ ನಾವು ಕೊಡಕ್ಕೆ ಸಿದ್ಧವಾಗಿದ್ದೇವೆ.
ಯಾವ್ಯಾವ ಉತ್ಪನ್ನಗಳನ್ನ ಸಾಮಾನ್ಯವಾಗಿ ತಾವು ಪ್ರೋಸೆಸಿಂಗ್ ಅಂದ್ರೆ ಈ ಮೌಲ್ಯವರ್ಧನೆ ಮಾಡ್ತಾ ಇದ್ದೀರಿ?
ಮೌಲ್ಯವರ್ಧನೆ ಸದ್ಯಕ್ಕೆ ನಾವು ಮಾಡ್ತಾ ಇರುವಂತಹದ್ದು ಮೂರು ಮೌಲ್ಯ ಉತ್ಪ ಮೌಲ್ಯವರ್ಧನ ಉತ್ಪನ್ನಗಳನ್ನ ಮಾರ ಮಾರಾಟ ಮಾಡ್ತಾ ಇದ್ದೀವಿ ಹೆಚ್ಚ ಮುಖ್ಯವಾಗಿ. ಅದ್ರ ಜೊತೆಗೆ ಇನ್ನೂ ಹಲವಾರು ರೀತಿಯಲ್ಲಿ ನಾವು ಸಂಶೋಧನೆ ಮಾಡ್ತಾ ಇದ್ದೇವೆ. ಅದ್ರಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಹತ್ರ ಇರೋದು ಶೇಂಗಾ ಎಣ್ಣೆ, ಕಡಲೆಕಾಯಿ ಎಣ್ಣೆ. ಅದು ನಾವು ಈ ಕಡಲೆಕಾಯಿ ಎಣ್ಣೆದಲ್ಲಿ ಮೂರು ಗ್ರೇಡ್ ಅನ್ನು ಕೊಡ್ತಾ ಇದ್ದೀವಿ. ಒಂದು ಒಂದು ಲೀಟರ್ದು, ಇನ್ನೊಂದು ಎರಡು ಲೀಟರ್ದು, ಇನ್ನೊಂದು ಐದು ಲೀಟರ್ದು. ಇದರ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತಲ ರೀಜನಲ್ಲಿ ಕಡಲೆಕಾಯಿ ಸಹ ಹೆಚ್ಚು ಬೆಳೀತಾರೆ. ಈ ಸತಿ ನಾವು ಪ್ರಾರಂಭ ಮಾಡ್ತಿರೋದ್ರಿಂದ ಈ ಎಣ್ಣೆನ ನಾವು ಕೇವಲ ಇನ್ನೂರ ಅರವತ್ತರಿಂದ ಇನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಇದು ತುಂಬಾ ಕಡಿಮೆ ಬೆಲೆ. ಮಾರ್ಕೆಟಲ್ಲಿ ನಮ್ಗೆ ನಾನೂರ ಐವತ್ತು ರೂಪಾಯಿಂದ ಐನೂರು ಆರ್ನೂರು ರೂಪಾಯಿ ತನಕ ಇದೆ. ಇದು ಏಕಪ್ಪ ಅಂತ ಹೇಳಿದ್ರೆ ಫಸ್ಟ್ ನಮ್ಮ ಸಂಸ್ಥೆಯಿಂದ ಕಡಿಮೆ ದರದಲ್ಲಿ ಹೆಚ್ಚು ಗುಣಮಟ್ಟವುಳ್ಳ ಎಣ್ಣೆಯನ್ನು ನಾವು ಗ್ರಾಹಕರಿಗೆ ತಲುಪಿಸಬೇಕು. ನಾವು ಸ್ವಂತವಾಗಿ ಇದು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ, ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಬೀಜದಿಂದ ಎಣ್ಣೆ ತೆಗಿಬೇಕಾದ್ರೆ ಹೆಚ್ಚು ಉಷ್ಣಾಂಶ ಬರೋದಿಲ್ಲ, ಟೆಂಪರೇಚರ್ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಕಡಿಮೆ ಟೆಂಪರೇಚರಲ್ಲಿ ಕಡಿಮೆ ಪ್ರೆಷರಲ್ಲಿ ನಮಗೆ ಎಣ್ಣೆ ಹೊರಗಡೆ ಬರುತ್ತೆ.
ಹ್ಞೂ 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 ಹ್ಞೂ
ಇದರಲ್ಲಿ ಎಣ್ಣೆ ಡಿನೇಚರ್ ಆಗಲ್ಲ, ಇದರ ಮೂಲತ್ವವನ್ನು ಕಳೆದುಕೊಳ್ಳೋದಿಲ್ಲ. ನೀವು ರಿಫೈನ್ಡ್ ಆಯಿಲ್ಸ್ ಅವು ಎಲ್ಲ ಬೆಳೆದಾಗ ಅವೆಲ್ಲ ಕೆಲವು ಕೆಮಿಕಲ್ಸ್ ಹಾಕಿ ಬೀಜದಲ್ಲಿರೋ ಎಣ್ಣೆನ ತೆಗಿತಾರೆ.
ಹ್ಞೂ
ಟೆಂಪರೇಚರ್ ಜಾಸ್ತಿ ಜಾಸ್ತಿ ಟೆಂಪರೇಚರ್ ಕೊಟ್ಬಿಟ್ರೆ ಅದರಲ್ಲಿರುವಂಥ ಎಣ್ಣೆಯಲ್ಲಿರುವಂಥ ಪ್ರೋಟೀನ್ಸು ಡಿನೇಚರ್ ಆಗ್ತದೆ. ಇದ್ರಲ್ಲಿ ಯಾವ ಡಿನೇಚರ್ ಆಗೋದಿಲ್ಲ. ಅದಕ್ಕೆ ನಮಗೆ ಕಲರ್ ಬರುತ್ತೆ, ಚೆನ್ನಾಗಿ ಫ್ರಾಗ್ರೆನ್ಸ್ ಇರುತ್ತೆ, ಮತ್ತು ಗ್ರಾಹಕರಿಗೆ ಒಳ್ಳೆ ಆರೋಗ್ಯಕರವಾದ ಎಣ್ಣೆಯನ್ನು ನಾವು ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ
ಮೊದಲನೇದಾಗಿ ಕಡಲೆಕಾಯಿ ಎಣ್ಣೆ ಮಾಡ್ತಾ ಇದ್ವಿ. ಅದೇ ರೀತಿ ನಮ್ಮಂತಹ ರೈತ ಉತ್ಪಾದಕ ಸಂಸ್ಥೆಗಳು ಇಡೀ ರಾಜ್ಯದಲ್ಲಿದ್ದಾವೆ.
ಹ್ಞೂ
ನಾವು ಏನಪ್ಪ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಬೇರೆ ಗುಲ್ಬರ್ಗದಿಂದ, ಗುಲ್ಬರ್ಗದಲ್ಲಿ ತೊಗರಿ ಬೆಳೆ ಜ ತೊಗರಿ ಜಾಸ್ತಿ ಬೆಳೀತಾರೆ.
ಹ್ಞೂ
ಸೊ ಅಲ್ಲಿರುವಂತಹ ಎಫ್ ಪಿ ಒದಿಂದ ರೈತ ಉತ್ಪಾದಕರ ಸಂಸ್ಥೆ, ಅದು ಸಹ ಆ ಉತ್ಪಾದಕರ ಸಂಸ್ಥೆಯಿಂದ ನಾವು ಬೆಳೆಯನ್ನು ತರಿಸ್ತೀವಿ.
ಹ್ಞೂ ಖರೀದಿ ಮಾಡಿಸ್ಕೊಂಬರ್ತೀರಿ.
ನಾವು ತಗೊಂಬರ್ತೀವಿ ತೊಗರಿ ಬೆಳೆನ.
ಹ್ಞೂ ಹ್ಞೂ
ತೊಗರಿ ಬೆಳೆನ ತಗೊಬಂದು ಇಲ್ಲಿ ನಾವು ಹೆಚ್ಚು ಲಾಭವನ್ನು ಇಟ್ಕೊಳ್ಳದೆ, ಇದು ಮಾರ್ಕೆಟಲ್ಲಿ ನೋಡಿದ್ರೆ ನೂರ ಎಪ್ಪತ್ತು ನೂರ ಎಂಬತ್ತು ರೂಪಾಯಿ ತನಕ ಮಾರುಕಟ್ಟೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೇವಲ ನೂರ ಮೂವತ್ತು ರೂಪಾಯಿಗೆ ಮಾತ್ರ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಬೆಲ್ಲ, ಈ ಬೆಲ್ಲ ಏನಪ್ಪ ಅಂತ ಹೇಳಿದ್ರೆ ಪೌಡರ್ ಬೆಲ್ಲ, ಇದು ಪುಡಿ ಬೆಲ್ಲ. ಇದು ಇದು ಮಾರುಕಟ್ಟೆಗಿಂತ ಕಡಿಮೆ ಬೆಲೆನೇ.
ಇದು ಮಾರುಕಟ್ಟೆಗಿಂತ ಕಡಿಮೆ ಬೆಲೆಯಲ್ಲೇ ಇದೆ.
ನೀವು ಮಾರುಕಟ್ಟೆಗೆ ಒಳ್ಳೆ ಬ್ರ್ಯಾಂಡೆಡಲ್ಲಿ ಪೌಡರ್ ಬೆಲ್ಲ ನೋಡಿದ್ರೆ ನಿಮ್ಗೆ ಒಂದು ಕೆ ಜಿಗೆ ನೂರ ಇಪ್ಪತ್ತು ರೂಪಾಯಿ ನೂರೈವತ್ತು ರೂಪಾಯಿ ಇದೆ. ನಾವು ಕೇವಲ ಎಪ್ಪತ್ತೈದು ರೂಪಾಯಿ ಕೊಡ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ಇದು ಸಹ ನಾವು ಮಂಡ್ಯದಿಂದ ತರಿಸ್ತೀವಿ. ಮಂಡ್ಯದಲ್ಲಿರುವಂತಹ ರೈತ ಉತ್ಪಾದಕರ ಸಂಸ್ಥೆನೇ, ಆರ್ಗ್ಯಾನಿಕ್, ಅವರು ಸಾವಯವದಲ್ಲೇ
ಹ್ಞೂ ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತ ಉತ್ಪಾದಕ ಸಂಸ್ಥೆಗಳಿಗೂ ಸಂಪರ್ಕ ಇರುತ್ತೆ ಅಂದರೆ ಒಂದಕ್ಕೊಂದು ಸಂಪರ್ಕ ಇರುತ್ತೆ.
ಸಂಪರ್ಕ ಇದೆ. ಒಂದಕ್ಕೊಂದು ಸಂಪರ್ಕ ಇದ್ಕೊಂಡು ನಮ್ಮ ನಾವಿಲ್ಲಿ ಮಾರ್ ಮಾರೋದು.
ಅಲ್ಲಿ ಬೆಳತಕ್ಕಂಥ ಉತ್ಪನ್ನಗಳನ್ನು ಈ ಮಾರುಕಟ್ಟೆ. ಹಾಂ
ಎಲ್ಲಿ ಇವಾಗ ಬೇರೆ ಬೇರೆ ಕಾರ್ಪೊರೇಟ್ ಕಂಪ್ನೀಸ್ ಹೋದರೆ ಅಲ್ಲಿ ಪ್ರಾಫಿಟ್ ಮಾರ್ಜಿನ್ ತುಂಬ ಡಿವೈಡ್ ಆಗೋಗುತ್ತೆ.
ಹ್ಞೂ ಹ್ಞೂ
ಎಷ್ಟು ಜನರ ಮಧ್ಯೆ ಕ ಈ ಪ್ರಾಡಕ್ಟು ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ, ಇನ್ನೊಬ್ಬರ ಗ್ರಾಹಕರಿಗೂ ಮತ್ತು ತಯಾರಿಸೋನಿಗೂ ಎಷ್ಟು ಕೈಗಳು ಮಾರಾಟ ಬದಲಾವಣೆ ಆಗುತ್ತೋ ಅಷ್ಟು ಪ್ರೈಸ್ ಜಾಸ್ತಿ ಆಗೋಗುತ್ತೆ. ಇಲ್ಲಿ ಅಲ್ಲಿ ತಯಾರಕ, ಇಲ್ಲಿ ನಾವು ಮಾರಾಟ ಮಾಡೋರು, ಒಂದೇ ಕೈ ಬದಲಾವಣೆ ಆಗೋದು. ಆದ್ದರಿಂದ ನಮಗಿಲ್ಲಿ ಗ್ರಾಹಕರಿಗೂ ಸಹ ಅತಿ ಕಡಿಮೆ ದರದಲ್ಲಿ ಸಿಗುತ್ತೆ ಮತ್ತು ಅಲ್ಲಿರುವಂತಹ ರೈತ ಉತ್ಪಾದಕರ ಸಂಸ್ಥೆಗೂ ಸಹ ಒಳ್ಳೆ ಮಾರುಕಟ್ಟೆ ಆಗುತ್ತೆ ಮತ್ತು ತಾಜಾವಾಗೂ ಸಿಗುತ್ತೆ.
ಜೊತೆಗೆ ತಾಜಾವಾಗೂ ಸಿಗುತ್ತೆ ಅಂತ ಹೇಳ್ತಿದ್ದಾರೆ.
ಸೊ ಹಾಗೆ ನಮ್ಮ ಲಕ್ಷ್ಮೀಸಾಗರ ತೋಟಗಾರಿಕಾ ರೈತ ಉತ್ಪಾದಕರ ಸಂಸ್ಥೆಯಿಂದ ಇನ್ನೊಂದು ಮುಖ್ಯವಾದ ಒಂದು ಮೈಲುಗಲ್ಲನ್ನು ಹೇಳ್ಬೋದು.
ಹ್ಞೂ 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 ಹ್ಞೂ
ಏನಪ್ಪಾ ಅಂತ ಹೇಳಿದ್ರೆ, ನಾವು ನೇರವಾಗಿ ರೈತರಿಗೆ ಅಥವಾ ರೈತರಿಂದ ಪರ್ಚೇಸ್ ಮಾಡಿ ಮತ್ತು ಗ್ರಾಹಕರಿಗೆ ಹಣ್ಣಾಗಿರುವಂತಹ ಮಾವಿನ ಹಣ್ಣುಗಳನ್ನು ಸಾತ್ವಿಕ ಮ್ಯಾಂಗೋಸ್ ಅನ್ನೋ ಒಂದು ಹೆಸರಿನಲ್ಲಿ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಹಣ್ಣಾಗಿರುವಂತಹದ್ದು, ಕ್ಯಾಲ್ಸಿಯಂ ಕಾರ್ಬೈಡ್ ಹಾಕಲ್ಲ ನಾವು, ನೈಸರ್ಗಿಕವಾಗಿ ಹಣ್ಣು ಮಾಡುವಂಥ ಹಣ್ಣು ಮಾಡಿಸಿ ಗ್ರಾಹಕರಿಗೆ ತಲುಪಿಸ್ತಾ ಇದ್ದೀವಿ.
ಹಣ್ಣು ಮಾಡ್ತೀರಿ.
ನಾವಿದು ಮೂರು ಕೆ ಜಿ ಬಾಕ್ಸು. ಸೊ ಮೂರು ಕೆ ಜಿ ಬಾಕ್ಸಲ್ಲಿ ನಾವು ಹಿಂದಿನ ವರ್ಷನೂ ಮಾಡಿದ್ವಿ. ಸೊ ಈ ವರ್ಷನೂ ಸಹ ಹಣ್ಣು ಮಾಡಿ ಎಲ್ಲ ತಳಿಗಳು ಹೆಚ್ಚಾಗಿ ನಮ್ಮ ಕಡೆ ಜಾಸ್ತಿ ಸಿಗುವಂಥದ್ದು ಇಲ್ಲಿ ಮಲ್ಲಿಕಾ, ಬಾದಾಮಿ ಮತ್ತು ಬೆನಿಶಾ, ಈ ವೆರೈಟಿಗಳನ್ನ ಅತಿ ಮುಖ್ಯವಾಗಿ ನಾವು ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತಿದ್ದೀವಿ.
ಹ್ಞೂ ಎಲ್ಲ ತಳಿಗಳನ್ನು ಬಳಸ್ತೀರಿ. ಹ್ಞೂ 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 ಹ್ಞೂ
ಅದೇ ರೀತಿ ಸೇಮ್ ಪ್ಯಾಕೆಟಲ್ಲಿ ಸಾತ್ ಸಾತ್ವಿಕ ಅನ್ನೋ ಹೆಸರಲ್ಲೇ ಸಹ ನಾವು ನಮ್ಮ ಲೋಕಲಲ್ಲಿ ಆರ್ಗ್ಯಾನಿಕಲ್ಲಿ ನ್ಯಾಚುರಲ್ ಆಗಿ ಬೆಳೆದಿರುವಂಥ ಹುಣಸೆಹಣ್ಣು ಜಾಸ್ತಿ ಇರುತ್ತೆ.
ಹ್ಞೂ
ಹುಣಸೆಹಣ್ಣಿಗೆ ಅದು ಬೈ ಡಿಫಾಲ್ಟ್ ಅಂದರೆ ಅದಕ್ಕೆ ಯಾರೂ ಸಹ ಔಷಧಿಗಳು ಹೊಡೆಯಲ್ಲ, ಗೊಬ್ಬರನೂ ಹಾಕೋಲ್ಲ.
ಹ್ಞೂ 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 ಹ್ಞೂ
ಸೊ ಆ ರೀತಿಯಾಗಿ ನಾವು ಹುಣಸೆ ಹಣ್ಣನ್ನು ಸಹ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತಾ ಇದ್ದೀವಿ.
ಹ್ಞೂ
ಒಂದೊಂದು ಕೆಜಿ, ಎರಡೆರಡು ಕೆಜಿ ಪ್ಯಾಕೆಟ್ಸ್ ಅಲ್ಲಿ ನಾವು ಆಲ್ರೆಡಿ ಚೆನ್ನೈ, ಬ್ಯಾಂಗ್ಳೂರು, ವೆಸ್ಟ್ ಬೆಂಗಾಲ್ ಅವ್ರವ್ರಿಗೆಲ್ಲ ದೂರ ದೂರ ಅವ್ರಿಗೆಲ್ಲ ನಾವು ಹುಣಸೆ ಹಣ್ಣನ್ನ ಸಪ್ಲೈ ಮಾಡಿದ್ದೀವಿ.
ಹ್ಞೂ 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 ಅಂದರೆ ಸಾಮಾನ್ಯವಾಗಿ ಎಲ್ಲ ತರಹದ ರಾಜ್ಯದಲ್ಲಿ ಯಾವ್ಯಾವ ಮೂ ಭಾಗದಲ್ಲಿ ಏನೇನು ಬೆಳೆಗಳನ್ನು ಬೆಳೀತಾರೋ ಆ ಉತ್ಪನ್ನಗಳನ್ನು ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಕಡೆ ನೀವು ಹಂಚಿಕೊಂಡು ಮಾರಾಟ ಮಾಡ್ತಿದ್ದೀರಿ.
ಹೌದು ಹೌದು ಹೌದು
ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲತೆ ಇದೆ ಅಂತೀರಿ.
ಹೌದು ಹೌದು ಸರ್.
ಸರಿ ವೆಂಕಟ ಶಿವರೆಡ್ಡಿ ಅವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಈ ಒಂದು ರೈತ ಉತ್ಪಾದಕನ ಸಂಸ್ಥೆಯಿಂದ ಏನೆಲ್ಲ ಅನುಕೂಲತೆಗಳಿದ್ದಾವೆ, ಏನೆಲ್ಲ ಮೌಲ್ಯವರ್ಧನ ಉತ್ಪನ್ನಗಳು ನೀವು ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ನಮ್ಮ ರೈತ ಬಾಂಧವರಿಗೆ ಒದಗಿಸ್ಕೊಟ್ರಿ.
ಹಾಂ
ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ಸರ್ ನಮಸ್ಕಾರ.
ಯಾವುದೇ ರಾಸಾಯನಿಕ ಬಳಸದೆ ಶೂನ್ಯ ಬಂಡವಾಳ ಸಹಜ ಕೃಷಿಯ ಮೂಲಕ ಉತ್ತಮ ಇಳುವರಿಯನ್ನು ಪಡೆದು ನೆಮ್ಮದಿಯ ಕೃಷಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ ಸಾಧಕ ರೈತ ಸಿದ್ದಪ್ಪ ಅವರು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹೊಸಕೋಟೆ ಗ್ರಾಮದ ಪ್ರಗತಿಪರ ಕೃಷಿಕರಾದ ಸಿದ್ದಪ್ಪ ಅವರು ಶೂನ್ಯ ಬಂಡವಾಳದಲ್ಲಿ ನೈಸರ್ಗಿಕ ಕೃಷಿಯನ್ನು ಕೈಗೊಂಡು ಯಶಸ್ವಿಯಾಗಿದ್ದಾರೆ.
ಈ ದಿವಸ ನಾವು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಹೊಸಕೋಟೆ ಗ್ರಾಮದಲ್ಲಿದ್ದೇವೆ. ಒಬ್ಬ ರೈತ ತಾನು ಕಾಯಕವನ್ನು ಆರಂಭಿಸುವ ಮುನ್ನ ತಲೆಬಾಗಿ ಭೂಮಿಗೆ ಒಂದು ಇಡೀ ಮಣ್ಣನ್ನು ಎತ್ಕೊಂಡು, ಭೂಮಿ ಮಣ್ಣನ್ನು ಎತ್ಕೊಂಡು, ತಾಯಿ ನಿನ್ನನ್ನು ನಂಬಿ ನಾನು ಕಾಯಕವನ್ನು ಆರಂಭಿಸ್ತಾ ಇದ್ದೇನೆ, ನನಗೆ ಬಂಗಾರದಂಥ ಬೆಳೆಯನ್ನು ಕೊಡುವಂಥ ಆ ಭೂಮಿ ತಾಯಿನ ನಂಬಿ ತನ್ನ ಕಾಯಕವನ್ನು ಆರಂಭ ಮಾಡ್ತಾನೆ. ಈ ರೀತಿಯಾಗಿ ಭೂಮಿಯನ್ನು ನಂಬಿ ಬೇಸಾಯ ಮಾಡಿದಂತಹ ಲಕ್ಷಾಂತರ ರೈತರನ್ನು ನಾವು ಕರ್ನಾಟಕದಲ್ಲಿ ಕಾಣ್ಬೋದಾಗಿರುತ್ತೆ. ಈ ದಿವಸ ಈ ಹೊಸಕೋಟೆ ಗ್ರಾಮದಲ್ಲಿ ಒಬ್ಬ ಸಹಜ ಕೃಷಿಯನ್ನು ಮಾಡತಕ್ಕಂಥ ಪ್ರಗತಿಪರ ರೈತ ಮತ್ತು ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಅತ್ಯುತ್ತಮ ಮಾದರಿ ರೈತರು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ನಮಸ್ಕಾರ ಸಿದ್ದಪ್ಪರೇ,
ನಮಸ್ಕಾರ ಸರ್.
ತಮಗೆ ಎಷ್ಟು ಎಕರೆ ಜಮೀನಿದೆ?
ಸರ್, ನಮಗಿಲ್ಲಿ ಒಂಬತ್ತು ಎಕರೆ ಜಮೀನಿದೆ.
ಏನೇನು ಈ ಒಂಬತ್ತು ಎಕರೆನಲ್ಲಿ ಏನೇನು ಬೆಳೆಗಳನ್ನು ಬೆಳೀತಾ ಇದ್ದೀರಿ ತಾವು?
ಬೆಳೆಗಳನ್ನ ಬೆಳೀತಾ ಇರೋದು ತೆಂಗು, ಅಡಿಕೆ, ಬಾಳೆ ಮತ್ತು ಕಾಫಿ, ಮೆಣಸು.
ಹ್ಞೂ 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 ಹ್ಞೂ
ಮತ್ತು ನಾವು ಮೋಸಂಬಿ, ಕಿತ್ಲಿ ಮತ್ತು ಫ್ರೂಟ್ಸ್ಗಳು ಜಾಸ್ತಿ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಹಣ್ಣಿನ ಗಿಡಗಳು, ಹ್ಞೂ ಹ್ಞೂ
ನೇರಳೆ ಹಣ್ಣಿನ ಗಿಡಗಳು, ನೇರಳೆ, ಜುಮ್ನ, ಮಾವು, ಸೇಬಿನ ಗಿಡ, ಪ್ರತಿಯೊಂದು ಎಲ್ಲ ಥರದ ಒಂದು ಎರಡು ಗಿಡ ಮನೆಗಳಿಗೆ ನಾಲ್ಕು ನಾಲ್ಕು ಗಿಡ ಕೂಡ ಹಾಕೊಂಡಿದ್ದೀವಿ ಅದನ್ನು.
ಹ್ಞೂ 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 ಮನೆ ಮಟ್ಟಕ್ಕೆ ಬೇಕು ಅಂತ ಸಾಕಷ್ಟು ಥರದ ಹಣ್ಣಿನ ಗಿಡಗಳಿದ್ದಾವೆ, ವಾಣಿಜ್ಯ ಬೆಳೆಗಳಿದ್ದಾವೆ, ಬಹು ಅಂತಸ್ತಿನ ಬೆಳೆಗಳನ್ನು ಸಹ ನೀವು ಬಹು ವಾರ್ಷಿಕ ಬೆಳೆಗಳಾಗಿ ಬೆಳೀತಾ ಇದ್ದೀರಿ.
ಹೌದು, ಮನೆ ಹೌದು ಮನೆ ಮಟ್ಟ ಹಣ್ಣು ಹಣ್ಣು ಗಿಡಗಳಿವೆ, ವಾಣಿಜ್ಯ ಬೆಳೆಗಳಿದ್ದಾವೆ. ಹೌದು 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 ಹೌದು.
ಈಗ ನಾವೆಲ್ಲ ನಿಮ್ಮ ತೋಟದೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಎಲ್ಲ ಒಂದು ಕಡೆ ಒಟ್ಟಾರೆಯಾಗಿ ಹೇಳೋದಾದರೆ ಸಹಜ ಕೃಷಿಯನ್ನು ತಾವು ಮಾಡ್ತಾ ಇದ್ದೀರಿ ಅಂತ ನಮ್ಗನ್ಸುತ್ತೆ. ಏನು ಈ ಒಂದು ಸಹಜ ಕೃಷಿ ಅಂತ ಅನ್ನತಕ್ಕಂಥದ್ದು?
ಸಹಜ ಕೃಷಿ ಕೃಷಿ ಮತ್ತು ನೈಸರ್ಗಿಕ ಕೃಷಿ ಎರಡು ಒಂದೇನೇ ಅದು.
ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ಬರು ಒಂದೊಂದು ಥರ ಅದನ್ನು ಹೇಳ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನೈಸರ್ಗಿಕ ಕೃಷಿ ಕೃಷಿ ಸಹಜ ಕೃಷಿ ಅಂತ ಅದನ್ನು ಸುಭಾಷ್ ಪಾಳ್ಯಕರ್ ಪದ್ಧತಿಯಲ್ಲಿ ಮಾಡ್ತಾ ಇರೋಂಥದ್ದು.
ಹ್ಞೂ
ಜ ಅದು ನಮ್ಮದು ಶೂನ್ಯ ಬಂಡವಾಳ ಅಂತ ಇದು.
ಹ್ಞೂ ಹ್ಞೂ ಬಂಡವಾಳ ಇಲ್ಲದೆ ಮಾಡ್ತಕ್ಕಂಥ ಕೃಷಿ.
ನೈಸರ್ಗಿಕ ಕೃಷಿನಲ್ಲಿ ಬಂಡವಾಳ ಇಲ್ಲದೇ ಅದಕ್ಕೆ ಶೂನ್ಯ ಬಂಡವಾಳದಲ್ಲಿ ಮಾಡ್ತಾ ಇರೋಂಥದ್ದು.
ಹಾಂ ಹ್ಞೂ ಹ್ಞೂ
ಒಂದು ನಾಟಿ ಹಸುನಲ್ಲಿ ಮೂವತ್ತು ಎಕರೆ ಜಮೀನು ಮಾಡ್ಬೋದು ಒಂದು ನಾಟಿ ಹಸುನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಸುಭಾಷ್ ಪಾಳ್ಯಕರಲ್ಲಿ ನಾವು ನಾವು ಮಾಡ್ತಾ ಇರೋಂಥ ಒಂದು ನೈಸರ್ಗಿಕ ಕೃಷಿ ಇದು.
ಕುತೂಹಲದಿಂದ ಕೇಳ್ತಾ ಇದ್ದೇನೆ ಸಿದ್ದಪ್ಪರೇ, ಒಂದೇ ಒಂದು ನಾಟಿ ಹಸಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಾವು ಕೃಷಿ ಮಾಡಬೇಕು ಅಥವಾ ಮಾಡಬಹುದು ಅಂತ ಕೇಳೋದಾದರೆ, ಈಗ ತಾವು ಹೇಳಿದ್ರಿ ಒಂದು ನಾಟಿ ಹಸಿನಿಂದ ಇಷ್ಟೆಲ್ಲ ಕೃಷಿಗೊಳಿಸ್ಬೋದು ಅಂತ, ಹೇಗೆ ಮಾಡಬೇಕು ಅಂತ ನಮ್ಮ ವೀಕ್ಷಕರಿಗೆ ವಿವರವಾಗಿ ಹೇಳೋದಾದರೆ ಏನು ಹೇಳ್ಬಹುದು ಅಂತೀರಿ?
ನಾಟಿ ಹಸುವಿನಲ್ಲಿ ಸರ್, ಒಂದು ನಾಟಿ ಹಸು ಇದ್ದರೆ ನಮಗೆ ಮೂವತ್ತು ಎಕರೆ ಜಮೀನು ಯಾವ ರೀತಿ ಮಾಡಬೇಕು ಅಂತಂದರೆ, ಒಂದು ಎಕರೆಗೆ ನಮಗೆ ಇನ್ನೂರು ಲೀಟ್ರ್ ನೀರು, ಅದು ಒಂದು ಮಂತಲ್ಲಿ ಬಿಡ್ತಕ್ಕಂಥ ಒಂದು ಭೂಮಿಗೆ ಅದು ಇನ್ನೂರು ಲೀಟ್ರ್ ನೀರು, ಹತ್ತು ಕೆ ಜಿ ಸಗಣಿ, ಹತ್ತು ಲೀಟ್ರ್ ಗಂಜಲ, ಎರಡು ಕೆ ಜಿ ಹಸಿಟ್ಟು, ಅಂದರೆ ಬಿದಾಳ ಧಾನ್ಯದ್ದು ಯಾವ್ದಾದ್ರು ಸರಿ, ಹುಳ್ಳಿ, ಹಸಿರು ಅಲಸಂದ ಯಾವ್ದಾದ್ರು ಓಕೆ, ಅದರದ್ದು ಎರಡು ಕೆ ಜಿ.
ಹ್ಞೂ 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 ಯಾವ್ದಾನ ದ್ವಿದಳ ಧಾನ್ಯ ಆಗ್ಬೋದು. ಹ್ಞೂ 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 ಹ್ಞೂ
ಅದು ವೇಸ್ಟ್ ಆಗಿರೋ ಅಂಥದ್ದು, ನಿಮಗೆ ಒರಿಜಿನಲ್ ಬೇಕಿಲ್ಲ. ಸಂತೆಪೇಟೆಗವರೆಲ್ಲ ರೈಟು ಇಲ್ಲಿ ನೂರು ರೂಪಾಯಿ ಇದರಲ್ಲಿ ಎಲ್ಲ ಬರೀ ಇಪ್ಪತ್ತು ಮೂವತ್ತಕ್ಕೆಲ್ಲ ಸಿಗುತ್ತೆ ಆ ಥರದ್ದು.
ಹ್ಞೂ
ನೈಸರ್ಗಿಕದ್ದು ಬೆಲ್ಲ, ಆ ಬೆಲ್ಲ ಅಂತಕ್ಕದ್ದನ್ನು ತಗೊಂಡು ಎರಡನ್ನು ಹಾಕ್ಬಿಟ್ಟು ಒಂದು ಎಕರೆಗೆ ಒಂದು ಮಂತಲ್ಲಿ ಬಿಡ್ತಕ್ಕದ್ದು ಇನ್ನೂರು ಲೀಟ್ರ್ ನೀರಿನೊಳಗೆ ಇದೆಲ್ಲ ಮಿಕ್ಸ್ ಮಾಡಿ ಅದಕ್ಕೊಂಡೋಗಿ ತಂಪಾಗಿರೋ ಜಾಗದಲ್ಲಿ ಮಡಿಕೊಂಡು, ನೆರಳಲ್ಲಿ ಅಂತ ಜಾಗದಲ್ಲಿ ಮಡಿಕೊಂಡು ಅದನ್ನು ಅದನ್ನು ದೊಣ್ಣೆ ಆಡಬೇಕು ಮೂರು ಬಾರಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಪ್ರತಿ ದಿವಸ.
ಹ್ಞೂ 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 ಪ್ರತಿ ದಿವಸ. ಎಷ್ಟು ದಿವಸ ಹೀಗೆ ಮಾಡಬೇಕು?
ಅದನ್ನು ಒಂದು ಐದು ದಿವಸದಿಂದ ಆರು ದಿವಸ.
ಹ್ಞೂ ಹ್ಞೂ ಹ್ಞೂ
ಕೆಲವು ಅದನ್ನು ನಾವು ಐದು ದಿನಕ್ಕೆ ಇವತ್ತು ನಾಳೆ ಎಲ್ಲೇ ಹೋಗ್ಬೇಕು ಅಂದರೆ ಇವತ್ತೇ ಬಿಡ್ಬೋದು, ಇಲ್ಲ ಹೋಗಲ್ಲ ಅಂದರೆ ಆರನೇ ದಿನಕ್ಕೆ ಬಿಡ್ಬೋದು, ಇನ್ನೂ ಎಲ್ಲೂ ಹೋಗಲ್ಲ ಅಂದರೆ ಏಳು ದಿನಕ್ಕೆ ಬಿಡ್ಬೋದು.
ಹ್ಞೂ ಹ್ಞೂ
ಎಂಟು ದಿನ ಟೈಮ್ ಇರುತ್ತೆ ಅದಕ್ಕೆ.
ಹ್ಞೂ
ಎಂಟು ದಿನದ ಒಳಗಡೆ ಅದಕ್ಕೊಂಡೋಗಿ ನಾವು ರೈತರುಗಳು ನಮ್ಮ ಬೆಳೆಗಳನ್ನ ನಾವು ಏನು ಮಾಡ್ಕೊಂಡಿರ್ತೀವಿ ಜಮೀನಲ್ಲಿ, ಬಾಳೆ ಆಗಿರ್ಬೋದು, ತೆಂಗಾಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಮೆಣ್ ಪ್ರತಿಯೊಂದು ಇನಿವಿ ನಾವು ಏನು ಬೆಳೀತಾ ಇದ್ದೀವಿ ಅಲ್ಲಿಗೆ ನಮ್ಮ ಅನುಕೂಲ ತಕ್ಕಂಥ ಅದನ್ನು ಅನುಕೂಲ ತಕ್ಕಂಥ ಅಂದ್ರೆ ಟ್ರಂಚಿಂಗ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಅಂದರೆ ಒಂದು ಗೆಡ್ಡೆಗೆ ಒಂದು ಅರ್ಧ ಲೀಟ್ರ್ ಉಯ್ಬೋದು, ಸಣ್ಣ ಗಿಡ ಕಾಲು ಲೀಟ್ರ್ ಉಯ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಮ್ಮ ಡ್ರಿಪ್ನ ಮೂಲಕ ಇದ್ದರೆ ಅದನ್ನು ಮೈಕಟ್ ರೂಬ್ ಅಂತ ಬರುತ್ತೆ, ಮೈಕಟ್ ರೂಬಲ್ಲಿ ಅದನ್ನು ಅಲ್ಗ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ
ಬೋರಿಂದ ಅಲ್ಲೇ ಇದು ಮಾಡಿ ಸಂಚುರಿ ಕಳಿಸ್ಬೋದು.
ಹ್ಞೂ ಹ್ಞೂ ಅಂದರೆ ಭೂಮಿಗೆ ನೇರವಾಗಿ ಅದನ್ನು ಬಿಡ್ಬೋದು ಅಂತೀರಿ.
ಅದಕ್ಕೊಂಡೋಗಿ ಅದನ್ನು ಭೂಮಿಗೆ ನೇರವಾಗಿ ಅದನ್ನು ಟ್ರಂಚ್ ಮುಖಾಂತರ ಬೇಕಾದ್ರೂ ಕೊಡ್ಬೋದು, ಡ್ರಿಪ್ ಮುಖಾಂತರ ಅದನ್ನು ಕೊಡ್ಬೋದು, ಇಲ್ಲ ನೀವು ಸ್ಪ್ರಿಂಕ್ಲರ್ ಇದೆ, ಸ್ಪ್ರಿಂಕ್ಲರ್ ಮಾಡಿದ್ದೀವಿ ಅದಕ್ಕೆ ಅದೊಂದು ಮೂರು ಎಕರೆನ ಆ ಥರ ಸ್ಪ್ರಿಂಕ್ಲರ್ ಮುಖಾಂತರ ಕೊಡ್ಬೋದು ಅದಕ್ಕೊಂಡೋಗಿ.
ಹ್ಞೂ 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 ಹ್ಞೂ
ಆ ರೀತಿ ನಾವು ಪ್ರತಿ ಒಂದು ಎಕರೆಗೆ ನಾವು ಹತ್ತು ಲೀಟ್ರ್ ಸಗಣಿ, ಹತ್ತು ಲೀಟ್ರ್ ಗಂಜಲ, ಎರಡು ಕೆ ಜಿ ಹಸಿಟ್ಟು, ಎರಡು ಕೆ ಜಿ ಬೆಲ್ಲ, ಆ ಭೂಮಿದು ಒಂದು ಇಡೀ ಮಣ್ಣು ಅದನ್ನು ಹಾಕೊಂಡು ನಾವು ದೊಣ್ಣೆ ಆಡಿ ಬಿಟ್ಟೋದಕ್ಕೆ ಆ ರೀತಿ ನಮ್ಮದು ಒಂದು ಹಸು ಇದ್ದರೆ ನಮಗೆ ಒಂದು ದಿನ ಸಂಜೆ ಗಂಟೆ ಅದು ಕಡಿಮೆ ಅಂದ್ರೂ ಹತ್ತು ಕೆ ಜಿ ತುಪ್ಪ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಹತ್ತರಿಂದ ಹದಿನೈದು ಕೆ ಜಿ ತುಪ್ಪ ಸಿಗುತ್ತೆ ಅದು ಒಂದು ನಾಟಿ ಹಸು.
ಹ್ಞೂ ಹ್ಞೂ ಅದನ್ನು ಬಳ ಅದನ್ನು ಬಳಸ್ಕೊಂಡು
ಅದನ್ನು ನಾವು ಒಂದು ಹಸು ಅಲ್ಲಿಗೆ ಲೆಕ್ಕ ಹಾಕೊಂಡ್ರೆ ನೀವು ಒಂದು ಹಸು ಒಂದು ದಿನಕ್ಕೆ ಒಂದು ಎಕರೆಗಾಗಷ್ಟು ನಮಗೆ ಸಿಕ್ತು ಅಂದಾಗೆ ಮೂವತ್ತು ದಿನಕ್ಕೆ ಎಷ್ಟಾಯಿತು ನಿಮಗೆ?
ಹ್ಞೂ ಹ್ಞೂ
ಮೂವತ್ತು ಎಕರೆ ಅದನ್ನು ನೈಸರ್ಗಿಕ ಕೃಷಿ ಅಂತ ಮಾಡ್ಬೋದು.
ಹ್ಞೂ ಹ್ಞೂ ಸಿದ್ದಪ್ಪರೇ, ನೀವು ಹೇಳೋದು ಒಂದು ಹಸುವಿನಿಂದ ನಾವು ಹಸುವಿನಲ್ಲಿ ಗೊಬ್ಬರನೇ ಹಾಕದೆ ಮಾಡ್ಬೋದು ಅಂತೀರಿ.
ನಾಟಿ ಹಸುನಲ್ಲಿ ಹಸುನಲ್ಲಿ ಮಾಡ್ಬೋದು ಮಾಡ್ಬೋದು.
ಇದು ಸಾಧ್ಯವೇ? ಅಥವಾ ಯಾಕಂದರೆ ಈಗ ಒಬ್ಬ ರೈತ ತಾನೇ ಬೆಳೆದು ತಾನೇ ತಿನ್ನಲ್ಲ, ನಾಡಿನ ಎಲ್ರಿಗೂ ಅದನ್ನು ಹಂಚ್ತಾನೆ. ಹಾಗಾಗಿ ಬರೀ ಗೊಬ್ಬರನೇ ಹಾಕಲ್ಲ, ಬರೀ ಹಸುವಿನ ಗಂಜಲನ ಹಾಕಿಬಿಟ್ರೆ ಸಾಕು ಗಿಡಕ್ಕೆ ಅನ್ನೋದಾದರೆ ಫಲ ಕೊಡುತ್ತಾ?
ಇವಾಗ ಹೌದು,
ಅಥವಾ ಈ ಲಕ್ಷಾಂತರ ಅಥವಾ ಕೋಟ್ಯಾಂತರ ಜನಗಳ ಹೊಟ್ಟೆ ತುಂಬೋದಕ್ಕೆ ಸಾಧ್ಯವಿದೆಯಾ?
ಈಗ ನಾವು ನೋಡಿ ಏನು ಮಾಡ್ತಾಯಿದ್ದೋ,
ಹ್ಞೂ
ರಾಸಾಯನಿಕ ಹಾಕ ಬರ್ತಾ ಇದ್ದಾಗ ರಾಸಾಯನಿಕನ ನಾವು ಬುಡಕ್ಕೆಲ್ಲ ಕಟ್ಟಿ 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 ಭೂಮಿಯೆಲ್ಲ ರಬ್ಬರ ಮಾಡಾಕ್ಬಿಟ್ಟಿದ್ದು.
ಹ್ಞೂ ಹ್ಞೂ
ಕಟ್ಟೋದು, ನೀರು ಬಿಡೋದು, ಸುಮ್ಮ ತುಂಬೋದು, ಅದನ್ನು ಭೂಮಿ ಎಲ್ಲ ಒಂಥರ ರಬ್ಬರ್ ಥರ ಆಗಿದ್ದು.
ಹ್ಞೂ ಹ್ಞೂ
ಆ ನಾವು ಗರಿ ಬಿದ್ದ ಗರಿಗಳೆಲ್ಲ ಎಲ್ಲ ಹಾಕಿ ಎಲ್ಲ ಏನು ಮಾಡ್ತಾಯಿದ್ದು, ಬೆಂಕಿ ಹಾಕಿ ಸೀತಾ ಇದ್ದು.
ಹ್ಞೂ
ಇವಾಗ ನಾವು ಸಿಹಿ ಬೇಯಿಸ್ತಿದ್ದಂಥ ಗರಿಗಳೇನು ಇವತ್ತು ನಮಗೆ ಅದು ನಮ್ಮ ಗಿಡಗಳಿಗೆ, ನಮ್ಮ ಮರಗಳಿಗೆ ಅದು ಆಹಾರ.
ಹ್ಞೂ ಹೌದು.
ಜೀವಾಮೃತ ಅಂತಕ್ಕದ್ದನ್ನು ಒಂದು ಕೊಟ್ಕೊಂಡು ಅಲ್ಲಿಗೆ ನಮ್ಮ ಭೂಮಿಗಳಿಗೆ ಮಲ್ಚಿಂಗ್ ಅಂತಕ್ಕದ್ದು ಮಾಡ್ಕೋಬೇಕು.
ಹ್ಞೂ ಅದು ಭಾಳ ಮುಖ್ಯ, ಗಮನಿಸಬೇಕು ರೈತ.
ಮಲ್ಚಿಂಗು ಭಾಳ ಮುಖ್ಯ.
ಹ್ಞೂ
ನಾವು ಏನೇ ಇನಿವನ್ನು ಹಾಕಿರ್ಬೋದು ನೀವು, ಅದನ್ನು ಅಲ್ಲಿಗೆ ನಮಗೆ ಮಲ್ಚಿಂಗು ಅಂತಕ್ಕದ್ದು ಬೇಕಲೇ ಬೇಕು.
ಹ್ಞೂ
ಅಲ್ಲಿ ಬರೋ ಅಂಥ ತ್ಯಾಜ್ಯಗಳು, ತೆಂಗಿನ ಗರಿ ಆಗಿರ್ಬೋದು, ಅಡ್ಕ ಗರಿ ಆಗಿರ್ಬೋದು, ಬಾಳೆದಾಗಿರ್ಬೋದು, ಯಾವುದೇ ಸಹ ಆಗಿರ್ಬೋದು, ಅದನ್ನು ನಾವು ಬೆ ತೋಟಗಾರಿಕೆ ಬೆಳೆಗಳನ್ನ ಮಾಡಿದಾಗ ಅದಕ್ಕೆ ನಾವು ಟ್ರಂಚು ಅಂತಕ್ಕದ್ದನ್ನು ಅದನ್ನು ಒಡಿಸ್ಲೇಬೇಕು ತೋಟಗಾರಿಕೆ ಬೆಳೆಗಳಲ್ಲಿ.
ಹ್ಞೂ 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 ಹ್ಞೂ
ಈಗ ನಮ್ಮ ಹತ್ರ ಮೂರು ಎಕರೆ ಜಮೀನಿತ್ತು, ನಂತರ ಒಂಬತ್ತು ಎಕರೆ ಬುಟ್ಟಾಕಿ ಅದು ಬೇಡ, ಮೂರು ಎಕರೆ ನಿಮ್ಮ ಹತ್ರ ಇತ್ತು. ಮೂರು ಎಕರೆಯಲ್ಲಿ ನೀವು ಒಂದೂವರೆ ಎಕರೆ ಕೊಂಡೋಗಿ ತೋಟಗಾರಿಕೆ ಬೆಳೆ ಮಾಡ್ಕೋಬೇಕು. ಒಂದೂವರೆ ಎಕರೆಯಿಂದ ಎರಡು ಎಕರೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಒಂದೂವರೆ ಎಕರೆ ಎರಡು ಎಕರೆ ಮಾಡ್ಕೊಂಡು ಇನ್ನೊಂದು ಎಕರೆ ಮಡಿಕೊಂಡ್ರೆ ನೀವು ಅದು ಒಂದು ಎಕರೆ ಜಮೀನಲ್ಲಿ ವಿಧವಾದ ಬೆಳೆಗಳ ಬೇಕಾದಷ್ಟು ನಮ್ಮ ಮನಗಾಗ ಅಷ್ಟು ಬೇಕಾದಷ್ಟು ಬೆಳಿಬೋದು ಅಲ್ಲಿ.
ಹ್ಞೂ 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 ಹ್ಞೂ
ಅದರಲ್ಲಿ ಆ ಇದರಲ್ಲಿ ಬೆಳ್ಕೋಬೋದು ಒಂದು ಎಕರೆನಲ್ಲಿ.
ಒಂದು ಎಕರೆನಲ್ಲಿ. ಹ್ಞೂ
ಈ ತೋಟಗಾರಿಕೆ ಬೆಳೆ ಮಾಡಿ ನಾವು ಎರಡು ಎಕರೆಗೆ ಮಾಡಿದಾಗ ಜೀವಾಮೃತ ಒಂದಿಗೆ ನಾವು ಈ ತ್ಯಾಜ್ಯಗಳನ್ನ ಟ್ರಂಚ್ ಮುಖಾಂತರ ಮಾಡ್ಕೊಂಡು ಅದು ಎರಡಡಿ ಅಗಲ ಎರಡಡಿ ನಾಟು ಮಾಡ್ಕೊಂಡು ಅಂದ್ಕೊಂಡಾಗಿ ಅದ್ರ ಒಳಗಡೆ ತ್ಯಾಜ್ಯಗಳನ್ನ ತುಂಬಿಕೊಂಡು ಆ ಅಲ್ಲಿ ಬ ಬಂದಂಥ ಎಲ್ಲ ತ್ಯಾಜ್ಯಗಳನ್ನ ತುಂಬಿದಾಗ ಏನಾಗುತ್ತೆ, ಅದು ಈ ಥರ ಮಳೆ ಊದಾಗ ಮಳೆ ನೀರಿನಲ್ಲಿ ಸಂಗ್ರಹಣ ಮಾಡಿ ಅಲ್ಲಿ ಇಟ್ಕೊಂಡು ಅಂದ್ಕೊಂಡಾಗಿ ಈ ಎಲ್ಲ ತ್ಯಾಜ್ಯಗಳು ಕೊಳ್ತಾಗ ನಮ್ಗೆ ಅದೇ ಅದು ಅದು ಒಳ್ಳೆ ಗೊಬ್ಬರ ಆಗಿ ಅದು ನಮ್ಗೆ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ ಅಲ್ಲಿ.
ಹ್ಞೂ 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 ಅಲ್ಲಿ ಒಳ್ಳೆ ಗೊಬ್ಬರ ಸಿಗುತ್ತೆ ಅಂದ್ಕೊಳ್ಳೋಣ. ಹ್ಞೂ ಹೌದು.
ಗುಣಮಟ್ಟದ ಆಹಾರ ಉತ್ಪಾದನೆ ಮಾಡುತ್ತಿರುವ ಸಿದ್ದಪ್ಪ ಅವರು ಸಹಜ ಕೃಷಿಯಲ್ಲಿ ತಾವು ಅನುಸರಿಸುತ್ತಿರುವ ಕ್ರಮಗಳ ಕುರಿತು ಸಂದರ್ಶನದಲ್ಲಿ ಹಂಚಿಕೊಂಡಿದ್ದು ಹೀಗೆ.
ಶೂನ್ಯ ಬಂಡವಾಳ, ಸುಭಾಷ್ ಪಾಳೇಕರವರ ಪದ್ಧತಿಯಲ್ಲಿ ಶೂನ್ಯ ಬಂಡವಾಳದಲ್ಲಿ ಮಾಡ್ಬೋದು. ಅದನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ಸ್ಟಾರ್ಟಿಂಗ್ ನಿಮ್ಗೆ ಹಸುವಿನಿಂದ ಹೇಳ್ತಾ ಇದ್ದೀನಿ. ಇದು ನಮ್ಮದು ಹಸು ಕಟ್ಟ ಅಂಥದ್ದು ಒಂದು ಮನೆ. ಮೇಲ್ಗಡೆ ಭೂಮಿಯಿಂದ ಮೇಲ್ಗಡೆಗೆ ಒಂದು ನಾಲ್ಕು ಅಡಿ ಹೈಟ್ ಇದೆ ಇದು.
ಇಲ್ಲಿ ಏನಾಗುತ್ತೆ, ಒಳಗಡೆ ನಾವು ಹಸುವಲ್ಲಿ ತೊಪ್ಪ ಮತ್ತು ಗಂಜಲ ಹಾಕಿದಾಗ ಆ ಗಂಜಲ ಎಲ್ಲನೂ ಬಂದು ಈ ಪೈಪಲ್ಲಿ ಬರುತ್ತೆ. ಗಂಜಲ ಈ ಪೈಪಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಹೋಗುತ್ತೆ. ಇದಕ್ಕೆ ಇಲ್ಲಿ ಸ್ಟಾಕ್ ಆಗುತ್ತೆ ನಮಗದು ಗಂಜಲ ಬಂದು. ಸಗಣಿ ಬಂದು ನಾವು ಒಳಗಡೆ ಇದರಲ್ಲಿ ತೊಳೆದು ಒಳಗಡೆ ನಾವು ಬಿಡ್ತೀವಿ ಇಲ್ಲಿಗೆ. ಇದು ತೊಳೆದು ಬಿಟ್ಟಾಗ ಇಲ್ಲೆಲ್ಲ ಬಂದು ಅದು ಅದು ಸ್ಟಾಕ್ ಆಗುತ್ತೆ ಇಲ್ಲಿಗೆ. ಇಲ್ಲಿ ಸ್ಟಾಕ್ ಆಗಿ ಮತ್ತು ಇಲ್ಲಿ ಈ ಕಡೆ ಪೈಪಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಸಣ್ಣ ಪೈಪ್ಗಳಿದು. ಇಲ್ಲಿ ನಮಗೆ ಇಲ್ಲೆಲ್ಲ ಬಂದು ಕ್ಲೀನಾಗಿ ನಿಂತ್ಕೊಂಡ ಮೇಲೆ ನಾವು ಇದನ್ನು ಕಿತ್ತು ಇದ್ಕೊಂಡೋಗಿ ಬಿಟ್ಕೊಂಡಾಗ ಮತ್ತು ಗಂಜಳ ಮತ್ತು ಸಗಣಿ ನೀರು ಎರಡು ಒಂದು ಸಂಗ್ರಹಣ ಆಗಿ ಇರುತ್ತೆ ಇಲ್ಲಿಂದ. ಇಲ್ಲಿಂದ ನೆಕ್ಸ್ಟು ನಮಗೆ ಅಲ್ಲಿಗೋಗುತ್ತೆ. ಅಂದರೆ ನಮ್ಮ ರೈತರು ಬೇಕಾಗಿರೋದು ಬರೀ ಮೂರೇ ತೊಟ್ಟಿ. ನಾನೊಂದು ತೊಟ್ಟಿ ಆ ಕಡೆ ಜಾಸ್ತಿ ಮಾಡಿಸಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ನಾವು ಜೀವಾಮೃತ ಮಾಡ್ತೀವಿ. ಇಲ್ಲಿ ಇಲ್ಲಿ ಒಂದು ಎಕರೆಗೆ ಇನ್ನೂರು ಲೀಟ್ರ್ ಜೀವಾಮೃತ ಮಾಡಿ ಬಿಡಬೇಕು ಅಂತಕ್ಕದ್ದನ್ನು ನಮ್ಮ ಸುಭಾಷ್ ಪಾಳ್ಯಕರು ಅದನ್ನು ಹೇಳಿದ್ದಾರೆ. ನಿಮ್ಮ ಅನುಕೂಲ ತಕ್ಕಂಥ ಮಾಡ್ಬೋದು, ಇಲ್ಲ ಟ್ರೆಂಚಿಂಗ್ ಮಾಡ್ಬೋದು, ಇಲ್ಲ ನೀವು ಡ್ರಿಪ್ಪಲ್ಲಿ ಬಿಡ್ಬೋದು, ಇಲ್ಲ ಸ್ಪ್ರಿಂಕ್ಲರ್ ಬಿಡ್ಬೋದು, ಇಲ್ಲ ಭೂಮಿಗೆ ಫುಲ್ ಬೇಕಾದ್ರೆ ಎರಚ್ಬೋದು, ಹಿಂಗೆ ತುಂಬಿ ಅದನ್ನು ಎರಚ್ಬೋದು. ಅದನ್ನು ನಮ್ಮ ಅನುಕೂಲ ತಕ್ಕಂಥ ಅದನ್ನು ಮಾಡ್ಕೋಬೇಕು. ಅದನ್ನು ಆ ರೀತಿ ನೀವು ತೋಟಗಾರಿಕೆ ಬೆಳೆಗಳಲ್ಲಿ ಕೇವಲ ಎಂಟರಿಂದ ಹನ್ನೆರಡು ವರ್ಷ ಲಾಸ್ಟು, ಯಾವಾಗಲೂ ಮಾಡೋ ಅವಶ್ಯಕತೆ ಇಲ್ಲ. ನಾವು ಯಾವುದೇ ಬೆಳೆ ಹಾಕಿರಲಿ, ತೆಂಗಾಗಿರ್ಬೋದು, ಅಡಿಕೆ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಮೆಣಸಾಗಿರ್ಬೋದು, ನಾವು ಯಾವುದೇ ಬೆಳೆ ಮಾಡಿದ್ರು ಅಷ್ಟೇ ಲಾಸ್ಟು ಮಾಡೋದು ಅದನ್ನು. ನೈಸರ್ಗಿಕ ಕೃಷಿಗೆ ಮತ್ತು ನಮಗೆ ಸಗಣಿ ಗಂಜಳ ಎಲ್ಲನೂ ಮಾಡಿ ಅದನ್ನೆಲ್ಲ ಬಿಟ್ಟಾದ ಮೇಲೆ ಅಲ್ಲಿ ಉಳ್ಕೊಳ್ಳೋ ಅಂಥ ಗಟ್ಟಿ ಗಂಜಿ ಇದಿರ್ತದಲ್ಲ ತೊಪ್ಪ, ಆ ತೊಪ್ಪ ಕೊಂಡೋಗಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಾಡಿದ್ದೀವಿ. ಇಲ್ಲಿ ಈ ಕಡೆ ಇದು ಗೋಬರ್ ಗ್ಯಾಸ್ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಇದು ನಮ್ಗೆ ವೇಸ್ಟ್ ಆಗಿರೋ ಅಂಥದ್ದು ಇಲ್ಲಿ ನಮಗೆ ಇಲ್ಲಿ ಇಲ್ಲಿ ಬಂದು ಬೀಳ್ತು, ಇಲ್ಲಿಂದ ತಗೊಂಡಂತ ನಾವು ಗೊಬ್ಬರ ಥರ ರೂಪಲ್ಲಿ ಒಳಗಡೆಗ ಟ್ರಂಚ್ಗಳಿಗೆಲ್ಲ ಹಾಕತ್ತಾ ಇದ್ದೀವಿ. ಇಷ್ಟು ನಮ್ಮ ನೈಸರ್ಗಿಕ ಕೃಷಿನಲ್ಲಿ ಭಾಳ ಚೆನ್ನಾಗಿ ಇದೆ.
ಸರಿ ಸಿದ್ದಪ್ಪರೇ, ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ನಿಜವಾದ ರೈತ ಆದವನು ಇರತಕ್ಕಂಥ ಜಮೀನಲ್ಲೇ ಒಂದು ಬೆಳೆಯನ್ನು ಅನುಸರಿಸದೆ, ಒಂದು ಏಕ ಬೆಳೆ ಪದ್ಧತಿಯನ್ನು ಅನುಸರಿಸದೆ ಎಲ್ಲ ಬೆಳೆಗಳನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ, ಈಗ ಈಗ ಸಿದ್ದಪ್ಪರು ಹೇಳ್ದಂಗೆ ಎರಡು ಎಕರೆ ಜಮೀನಿದ್ರೆ ಒಂದು ಎಕರೆಯನ್ನು ಒಂದು ತೋಟಗಾರಿಕೆ ಬೆಳೆ, ಇನ್ನೊಂದು ತಮಗೆ ಬೇಕಾದಂತಹ ದಿನನಿತ್ಯದ ಬಳಕೆಗೆ ಬೇಕಾದಂತಹ ವಸ್ತುಗಳನ್ನು ಅಲ್ಲಿ ಬೆಳ್ಕೊಂಡ್ರೆ ಎಲ್ಲವೂ ಸಹ ಸುಗಮವಾಗುತ್ತೆ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಮಾತನ್ನು ನಮ್ಮ ಸಿದ್ದಪ್ಪರು ಹೇಳಿದ್ರು, ಒಬ್ಬ ರೈತ, ಪ್ರಗತಿಪರ ರೈತ ಆದವನು ಆಲೋಚನೆಗಳನ್ನು ಮಾಡಬೇಕು, ಯೋಜನೆಗಳನ್ನು ಹಾಕ್ಕೊಳ್ಬೇಕು. ಈಗ ನಾನು ಬೆಳೆದ್ರೆ ಹೆಂಗಪ್ಪ ಮಾರುಕಟ್ಟೆ ಅನ್ನೋದನ್ನು ಯೋಚನೆ ಮಾಡೋದು ಬಿಟ್ಟು ನಾವು ಬೆಳೆದ ಆ ರೀತಿಗೆ ಬೇಡಿಕೆ ಬರಬೇಕು ಅನ್ನೋ ರೀತಿಯಲ್ಲಿ ನಾವು ಬೆಳೆಗಳನ್ನು ಬೆಳಿಬೇಕು. ಜೊತೆಗೆ ಸಾಮಾಜಿಕ ಜಾಲಗಳಲ್ಲಿ ಅವ್ರು ಹೇಳಿದ್ರು, ನಾನು ಬೆಳೆದಂತಹ ಬೆಳೆಗಳನ್ನು ನಾನು ವಾಟ್ಸಪ್ಪಲ್ಲಿ ಹಾಕಿದೆ, ಫೇಸ್ಬುಕ್ಕಲ್ಲಿ ಹಾಕಿದೆ, ಅಲ್ಲಿಂದ ನನಗೆ ಸಂಪರ್ಕ ಬಂತು, ಹಾಗಾಗಿ ನಾನು ಹೆಚ್ಚು ಬೆಳೆಯೋದಕ್ಕಾಯಿತು. ಮತ್ತು ಈಗ ಅವರು ಕೇಳತಕ್ಕಂಥ ಬೇಡಿಕೆಗೆ ನಾನು ಪೂರೈಸೋಕ್ಕಾಗಿಲ್ಲ, ಅಷ್ಟು ಮಟ್ಟಿಗೆ ನಂದು ಡಿಮ್ಯಾಂಡ್ ಆಗಿದೆ, ಬೇಡಿಕೆ ಇದೆ ಅಂತಂದರು. ಹಾಗಾಗಿ ರೈತ ಬಾಂಧವರು ಇದನ್ನು ಯೋಚನೆ ಮಾಡಿ ಇರತಕ್ಕಂಥ ಜಮೀನಲ್ಲಿ ಸಮಗ್ರ ಕೃಷಿಯನ್ನು ಮಾಡಿ ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಳ್ಬೋದು. ಸರಿ ಸಿದ್ದಪ್ಪರೇ, ಇಲ್ಲಿವರೆಗೂ ನಮ್ಮ ವೀಕ್ಷಕರಿಗೆ ತಮ್ಮ ಕೃಷಿಯ ಅನುಭವಗಳನ್ನು ಉದಾಹರಣೆಗಳೊಂದಿಗೆ ಹಂಚ್ಕೊಂಡ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ ತಮಗೆ.
ನಮಸ್ಕಾರ ರೈತ ಬಾಂಧವರು.